ಬ್ರೇನೋ ಬ್ರೇನ್ ಇಂಟರ್ ನ್ಯಾಷನಲ್ ದುಬೈ ವತಿಯಿಂದ ಇತ್ತೀಚೆಗೆ ಬೆಂಗಳೂರಿನ ನಿಮಾನ್ಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆದ ನೂರ ಅರವತ್ತಾರನೇ ರಾಜ್ಯ ಮಟ್ಟದ ಬ್ರೇನೋ ಬ್ರೇನ್ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಡಿಕೇರಿಯ ಬ್ರೇನ್ ಕೇಂದ್ರದ ಅರವತ್ತೇಳು ವಿದ್ಯಾರ್ಥಿಗಳು ಅಮೋಘ ಸಾಧನೆ ತೋರಿಸಿದ್ದಾರೆ ಕರ್ನಾಟಕದ ಒಟ್ಟು ಎಂಬತ್ತು ಬ್ರೇನೋ ಬ್ರೇನ್ ಕೇಂದ್ರಗಳಿಂದ ಸುಮಾರು ಎರಡು ಸಾವಿರದ ನೂರು ಮಕ್ಕಳು ಪಾಲ್ಗೊಂಡಿದ್ದ ಸ್ಪರ್ಧೆಯಲ್ಲಿ ಮಡಿಕೇರಿ ಕೇಂದ್ರದ ಮಕ್ಕಳು ಶೇಕಡಾ ನೂರರಷ್ಟು ಫಲಿತಾಂಶ ಪಡೆದು ಮೂವತ್ತಾರು ಚಾಂಪಿಯನ್ ಟ್ರೋಫಿ ಇಪ್ಪತ್ತೆರಡು ಚಿನ್ನದ ಪದಕ ಮತ್ತು ಒಂಬತ್ತು ಬೆಳ್ಳಿಯ ಪದಕಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಮಡಿಕೇರಿಯ ಬ್ರೇನೋಬ್ರೇನ್ ಕೇಂದ್ರದ ತರಬೇತುದಾರರಾದ ಮಾಪಂಗಡ ಕವಿತಾ ಕರುಂಬಯ್ಯ ನೇತೃತ್ವದಲ್ಲಿ ವಿವಿಧ ವಿಭಾಗಗಳಲ್ಲಿ ಪಾಲ್ಗೊಂಡ ಮಕ್ಕಳು ಕೇವಲ ಮೂರು ನಿಮಿಷದಲ್ಲಿ ವಿವಿಧ ರೀತಿಯ ಲೆಕ್ಕಗಳನ್ನು ಅತಿ ಚುರುಕಾಗಿ ಮಾಡುವ ಮೂಲಕ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ ಈ ಹಿನ್ನೆಲೆಯಲ್ಲಿ ಮಡಿಕೇರಿಯ ಬ್ರೇನ್ ಕೇಂದ್ರಕ್ಕೆ ಬೆಸ್ಟ್ ಫ್ರಾಂಚೈಸಿ ಮತ್ತು ಬೆಸ್ಟ್ ಫ್ಯಾಕಲ್ಟಿ ಪ್ರಶಸ್ತಿ ಲಭಿಸಿದೆ ನೂರ ಅರವತ್ತಾರನೇ ರಾಜ್ಯ ಮಟ್ಟದ ಬ್ರೇನ್ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬ್ರೇನೋಬ್ರೇನ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಆನಂದ್ ಸುಬ್ರಹ್ಮಣ್ಯಂ ತಾಂತ್ರಿಕ ನಿರ್ದೇಶಕ ಅರುಣ್ ಸುಬ್ರಹ್ಮಣ್ಯಂ ಹಾಗೂ ಸ್ಥಳೀಯ ವ್ಯವಸ್ಥಾಪಕ ನಿರ್ದೇಶಕ ನೀಲ್ ಕಮಲ್ ಸ್ವರ್ಣಕರ್ ಉಪಸ್ಥಿತರಿದ್ದು ಮಡಿಕೇರಿ ಬ್ರೇನೋ ಬ್ರೇನ್ ಕೇಂದ್ರದ ಮಕ್ಕಳ ಅತ್ಯುತ್ತಮ ಸಾಧನೆಯನ್ನು ಶ್ಲಾಘಿಸಿದರು ಡಾಟರ್ ಇಸ್ ಇನ್ ದ ನೈನ್ತ್ ಲೆವೆಲ್ ಕರೆಂಟ್ಲಿ And uh, she has given her eighth level paper. It was a very great opportunity to take part in the state level Brain O Brain competition, which was held in Bangalore. Uh, this is not only about mathematical calculations, but also it helps in the overall development of the children. Uh, I would like to extend my sincere gratitude to our dearest Kavita Ma'am on behalf of all the uh, parents and the children. I would like to thank our dearest uh, Kavita Ma'am. ಫಾರ್ ಪ್ರಿಪೇರಿಂಗ್ ದ ಚಿಲ್ಡ್ರನ್ ಸೋ ವೆಲ್ ಇಟ್ಸ್ ಚಾಂಪಿಯನ್ ಟ್ರೋಫಿ ವಿಜೇತ ಮಕ್ಕಳೆಂದರೆ ಅದಿತಿ ಪಿಎಸ್ ಭುವನ್ ಎಚ್ಆರ್ ಕನಿಷಾ ಸುನೀತ್ ಕುಮಾರ್ ನಿಲ್ಲಾ ಜೆ ತಾರಕನ್ ಪರೀಕ್ಷಾ ಎಎಲ್ ಪಾವನಿ ಕೆ ಕುಂದರ್ ರಿಯಾನ್ ಪೊನ್ನಪ್ಪ ಬಿಡಿ ರಿಯಾಂಕಾ ಎಂ ವಿಕಾಸ್ ಎಚ್ಎಚ್ ಅಭಿನವ್ ಕೃಷ್ಣ ಜಿ ಆರಾಧ್ಯ ಕೆಸಿ ಏಡನ್ ಜೆ ತಾರಕನ್ ಚಾರ್ವಿ ದೇಚಮ್ಮ ಎಸ್ಎ ದೃಪತ್ ಪಿ ಮಣಿಕೋತ್ ಅರ್ಶಿನಿ ಎಂಕೆ ಲಿವ್ಯಾ ಸುನೀತ್ ಕುಮಾರ್ ಮಯಾಂಕ್ ಎಂ ಶೌರ್ಯ ಎಸ್ ವಿ ಕುರ್ತೇಕರ್ ಯಾನ್ವಿ ಭೋಜಮ್ಮ ಎಂಪಿ ತನಿಷ್ಕಾ ಕೆಎ ಭುವಂತಿಮ್ಮಯ್ಯ ಎಂ ಜಾರ್ಜ್ ಮ್ಯಾಥ್ಯೂ ಕೋಸಗಿ ಸಮರ್ಥ್ ಸಾಮ್ರಾಟ್ ಮಿಯಾ ಅರುಣ್ ನಮನ್ ಎಂ ಗೌಡ ಸಮರ್ಥ್ ಆರ್ ದಿವ್ಯಾ ವೈ ಬಿ ತಂಗಮ್ಮ ಪ್ರಥಮ್ ಚಿನ್ನಪ್ಪ ಬಿಎಲ್ ಸಮರ್ಥ್ ಗಣಪತಿ ಎಸ್ಕೆ ಧ್ರುವತೇಜ್ ಪಿ ಪಿ ಪಿಸಿ ಲಕ್ಷಿತಾ ಬಿಆರ್ ಋಷಾಲಿ ಪಿಜೆ ಎಸ್ಕೆ ದೇವಯ್ಯ ಹಾಗೂ ಅಫನ್ ಹಮದ್ ಬಿ ಬಿ ಚಿನ್ನದ ಪದಕ ವಿಜೇತ ಮಕ್ಕಳು कुशन देवप वैडी जोहना मर्ता आर् अण्वेकर् दनवी पुव बीएम धन पुवण्ड बीएम पुजन गौड एम यशराज अन्वेकर, अण्वेकर् सात्विक समर, लिखित सोमण्ण के लीतत् बीएल प्रधान सतायश् शिवकुमार युवर, सृष्टि एम आर् यशिका यस, सम्हिता बी एस संहिता शेट्टी बीवाई, सोन सोमण्ण्ड पीसी, अन्वी एस अरुषि केसी मौर्य नंजप्पा पीएस ವಂಶಿ ಕೆಎಂ ಹಾಗೂ ಪ್ರೀತಂ ಬಿಎಂ ಬೆಳ್ಳಿ ಪದಕ ವಿಜೇತ ಮಕ್ಕಳು ಗಾನವಿ ಗಂಗಮ್ಮ ಸಿವಿ ಮನ್ವಿತಾ ಎಸ್ ಪ್ರೇಕ್ಷಾ ಬಿಎಂ ನಿಮ್ಶಿ ಕೆಎಂ ಚಾರ್ವಿ ಬಿಆರ್ ದೀಕ್ಷಾ ಭರತ್ ಎನ್ ಹಿತಾಶೆಟ್ಟಿ ಬಿವೈ ಮೋನಿಶಾ ಬಿಎಸ್ ಹಾಗೂ ಶಾನ್ ಪ್ರಥಮ್ ಬಿಆರ್ Good evening, my name is Nidajetargan. I got a champion. I thank Auntie and my parents to support me. My first experience. I have gotten first time my prize. I I will thank my parents and Kavita Aunty. I participated in Bangalore Competition held and I have got this champion trophy and I thank Kavita Auntie to recognize us and I thank my parents also to take me to Bangalore i went and I'm studying in the ninth level. I went. To, I participated in the Bangalore competition and I got a champion. I'm very pleased with the results. Thank you, I'm a student of Brain of Brain Mercury Center. I'm in the ninth level. The this competition uh, the day before the competition was very exciting, but the after competition it was very tensionful. I am studying in the fifth level. I went to Bangalore competition and I, and I got the champion. Thanks for uh, Kavitanti to en en encouraging me to take a champion. Thank you. My name is Harshini MK. I'm studying in 5th Standard at San St. Michael School. I got champion trophy and I am very happy. Thanks for Kavitanti and my parents. Thank you so much. My name is Nidiya Aranveka. I'm from 4th Standard A e section i got gold gold topper i'm happy happy that i got gold medal thank you Kavitanti to boost and encourage uh, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮದ ಸಾಧನೆಯ ಹೆಗ್ಗಳಿಕೆಯು ತಮ್ಮ ತರಗತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಸಲ್ಲಬೇಕು ಎಂದು ತರಬೇತುದಾರರಾದ ಮಾಪಂಗಡ ಕವಿತಾ ಕರುಂಬಯ್ಯ ಹೇಳಿದ್ದಾರೆ ಮೂರು ನಿಮಿಷಗಳಲ್ಲಿ ಕಠಿಣ ಲೆಕ್ಕಗಳನ್ನು ಬಿಡಿಸುವ ಮೂಲಕ ಈ ಅದ್ಭುತ ಯಶಸ್ವಿಗೆ ಕಾರಣಕರ್ತರಾದ ಮಕ್ಕಳಿಗೆ ಹಾಗೂ ಆಸಕ್ತಿ ವಹಿಸಿ ಬೆಂಗಳೂರಿಗೆ ಕರೆತಂದ ಪೋಷಕರಿಗೆ ತರಬೇತುದಾರರಿಗೆ ಮಾಪಂಗಡ ಕವಿತಾ ಕರುಂಬಯ್ಯ ಅವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ We've been running this place for the past 21 years. In the recently held uh, Bangalore uh, regional competition, state level competition, around 2,100 children from all over the state participated. Madikeri participated with 67 children and eventually won 36 uh, champion trophies, 22 gold, and 9 silver, getting a 100% result. The best thing about this was it was the most satisfying. Uh, feeling because all the children got the award uh, the entire credit goes to my children and the parents who took the initiative to take them to bangalore for their enthusiasm and each child is required to do around uh, 75 sums in three minutes time which requires a lot of attention concentration speed accuracy and the children are taken to greater heights of concentration memory photographic memory uh, the best thing about this job is it's the most satisfying one because you are part of the child and we help the child turn out to be good human beings who are faster and it's been a great teamwork a uh, big round of applause to all the parents and the children we have made a wonderful team ಮಡಿಕೇರಿಯ ಬ್ರೇನೊಬ್ರಿನ್ ಸಂಸ್ಥೆಯ ಈ ಅಮೋಘ ಸಾಧನೆ ಪೋಷಕರಲ್ಲಿ ಮತ್ತು ಮಕ್ಕಳಲ್ಲಿ ಅತೀವ ಆನಂದಕ್ಕೆ ಕಾರಣವಾಗಿದೆ ಕೊಡಗಿನ ಸಂಸ್ಥೆಯು ರಾಜ್ಯ ಮಟ್ಟದಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ ಪಡೆದಿರುವುದು ಅಲ್ಲದೆ ಮೂವತ್ತಾರು ಚಾಂಪಿಯನ್ ಟ್ರೋಫಿ ಇಪ್ಪತ್ತೆರಡು ಚಿನ್ನದ ಪದಕ ಮತ್ತು ಒಂಬತ್ತು ಬೆಳ್ಳಿಯ ಪದಕಗಳನ್ನು ಗೆದ್ದಿರುವ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ಪ್ರಶಂಸೆ ವ್ಯಕ್ತವಾಗಿದೆ